ಹಾಯ್, ಗುಡ್ ಮಾರ್ನಿಂಗ್, ಬೆಳಗ್ಗಿನ ಶುಭೋದಯ.
ಹಾಯ್.
ಎಲ್ಲರೂ ಹೇಗಿದ್ದೀರಾ? Welcome back to our YouTube channel. ಬೆಳಗ್ಗೆ ಎದ್ದು ಇವರಿಬ್ರು ಹಸಿಯಾಗಿಂದನೇ ಈಗ ಎದ್ದು ಬಂದಾಳು. ಎಷ್ಟು ಆ್ಯಕ್ಟಿವ್ ಇದಾಳು ನೋಡಿ.
ನಾನ.
ನೀನುಲ್ಲ, ನೀ ಎದ್ದು ಭಾಳ ತತ್ತು, ಈಗ ಎದ್ದಾಳು. ಆದ್ರೂ ನೋಡಿ, ಬೆಳಗ್ಗೆ ಎದ್ದು ಅಳುದನ್ನ ಕಡಿಮೆ ನಮ್ಮದು. ಅದೊಂದು ಬಾ ಖುಷಿ ನನಗೆ. ಯಾವಾಗಲೂ ಅಳ್ತಗೋತ ಬರಂಗಿಲ್ಲ ಅಲ್ಲ. Good morning ಹೇಳ್ರಿ.
Good morning.
Hi ಮಾಡಪ್ಪ.
Hi.
ಹಾಂ, ಎಲ್ಲರೂ ಹೇಗಿದ್ದಾರೆ ಕೇಳಪ್ಪ, ಕೇಳುವ.
ಎಲ್ಲರೂ ಹೆಂಗಿದ್ದೀರಿ?
ನಮಗೂ ಸಪೋರ್ಟ್ ಮಾಡಿ ಗಾಯ್ಸ್.
ನಮ್ಗೆ ಸಪೋರ್ಟ್.
ನಮಸ್ಕಾರ ಮಾಡಪ್ಪ.
ನಮಸ್ಕಾರ.
ಹಾಂ, ಹಂಗೆ ಮಾಡಬೇಕು. ಇವತ್ತಿನ ಬ್ಲಾಗ್ ಏನಂದ್ರೆ ಅಮಾವಾಸ್ಯೆ ಇದೆ ನಾಳೆ. ಇವಾಗ ಮನೆ ಸಾರಿಸ್ಬೇಕು ನಾವು. ಮನೆ ಸ್ವಚ್ಛ ಮಾಡಿ ಮಾಡಬೇಕಾದ್ರೆ ಸಿಗ್ತೀವಿ.
I I I I I
ಇವಾಗ ಚಹಾ ಕುಡಿದು ಕೂತಿದ್ವಿ. ಇವಳು ಎಷ್ಟು ಆ್ಯಕ್ಟಿವ್ ಇದ್ದಾಳೆ ಅಂತ ತೋರಿಸ್ಬೇಕು ಅಂತ ಮತ್ತೆ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ.
ನಾವು ಟ್ಯಾಕ್ಸಿಗೆಲ್ಲ
ಬೆಳಗ್ಗೆ ಬೆಳಗ್ಗೆನೆ ನೋಡಿ ಈ ಥರ.
ಬೆಳಗ್ಗೆ ಬೆಳಗ್ಗೆ.
ಹಾಯ್ ಮಾಡಪ್ಪ. ಅಲ್ಲಿ ನೋಡು, ಅಲ್ಲಿ ನೋಡು.
Hi Hi.
hi. ನೋಡಿ, ಬೆಳಗ್ಗೆ ಬೆಳಗ್ಗೆನೆ ಈ ಥರ ಮಾಡತ್ತಾಳ ನಮ್ಮದು. ಇಲ್ಲಪ್ಪ.
ಹಾಯ್ ಹಾಯ್ ಹಾಯ್.
ಹಾಯ್. ಹ್ಞೂ, ನಮಸ್ಕಾರ ಮಾಡು.
ನಮಸ್ಕಾರ.
ಈ ಹ್ಞೂ ನಮಸ್ಕಾರ. ಎರಡು ಕೈ ಜೋಡ್ಸ್. ಹೋ,
ನಮಸ್ಕಾರ.
ಹ್ಞೂನಪ್ಪ.
ನಮಸ್ಕಾರ.
ಮತ್ತೆ ಸಿಗ್ತೀವಿ ಗೈಸ್. ಇವತ್ತಿನ ಬ್ಲಾಗ್ ಏನು ಏನಿಲ್ಲ.
ಹ್ಯಾಶ್ ಹಾಯ್.
ಗಪ್ಲಪ್ಪ ಮಾತಾಡ್ಲಿನಾ? ಮತ್ತು ಹಾಯ್ ಹೇಳಿದಿಲ್ಲ ನೀ. ಹೇಳು, ನಾ ಮಾತಾಡ್ತೀನ, ಮಾತಾಡಲಿ. ಇವತ್ತಿನ ಬ್ಲಾಗ್ ಏನಿಲ್ಲ ಗೈಸ್, ಹಾಗೆ ಒಂದು ರ್ಯಾಂಡಮ್ ಆಗಿ ಇವತ್ತಿನ ಬ್ಲಾಗ್ ಮಾಡಬೇಕು, ಏನೇನಾಕತಿ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ ಗೈಸ್. ಅಷ್ಟೇ ಗೈಸ್, ಮತ್ತೇನಿಲ್ಲ. ಮತ್ತು ಕುರ್ಪಿ ತಗೊಂಡು ಎಲ್ಲ ಹೊಂಟಿದ್ಯಾ? ಕಸ ತೆಗಿತಿ ಅದನ್ನ? ಮತ್ತೊಂಬರ್ತಂತ ಬರಲ್ಲ. ಎಷ್ಟು ಕಸ ಬಿದ್ದೈತೆ ನೋಡ್ರಿ ಇಲ್ಲೆಲ್ಲ. ಭಾಳ ದಿವಸ ಆತು ಹುಡುಗಿ ಎಲ್ಲ. ಇದನ್ನೆಲ್ಲ ಹುಡುಗಿ ಬಿಡಬೇಕು ಎಲ್ಲ. ಎಷ್ಟು ಇದನ್ನು ಗಿಡದ್ದೆಲ್ಲ ತಪ್ಪಲೆಲ್ಲ ಬಿದ್ದು ಅಷ್ಟು ದೂರ ಇತ್ತದ ಗಿಡ. ಆ ಗಿಡದ್ದೆಲ್ಲ ತಪ್ಪಲು ಬಿದ್ದು ಇಷ್ಟೆಲ್ಲ ಕಸ ಆಗೈತೆ. ಇವಾಗ ಅದಕ್ಕೆ ಬರ್ಲಾ ತೊಗೊಂಬಂದು ಕಸ ಹುಡುಗಿ ಬಿಟ್ಟು ನಂಗೇನು ಕೊಡಪ್ಪ. ಹಾಂ, ತೊಂಬ್ರಕ್ ಹೋಗುನ್ ಬಾ, ನೀನು ಬಾ ಮದು, ನೀನು ಬಾ ಹೋಗುನ್ ಮದ. ಏನ್ ಮಾಡತ್ತಿ ಮದು? ಓ ಅಪ್ಪ, ಕಡಿ ಹತ್ತಿ ಅದನ್ನ ನಿನ್ನ ಆ ಕಡೆ ಹತ್ತಿದ್ನಿ, ಅದನ್ನ ನೋಡಿದಾಳ್ರಿ. ಇವತ್ತು ಆಕೆ ಕಟ್ಟಿಗೆ ಕಡೆ ಹತ್ತಾಳ ನೋಡ್ರಿ. ಅಲ್ಲಪ್ಪ, ಕಟ್ಟಿಗೆ ಕಡೆ ಯಾರ ನೀವು? ಅದು ಕುರಿ ಹರ್ತಿಲ್ಲ, ಅದು ಕಡಿತೇ ಇಲ್ಲ ಅಲ್ಲಪ್ಪ. ಬಿಡು, ಬೇಡ ಬಿಡು, ಕೈಗೆ ಬಿಡಿಸ್ಕೊತಿ. ಹಾಂ ಹಾಂ, ಗಿಡಲೆ ಬೇಡ ಕಡಿದು ಮದಕ್ಕೆ. ಹುಡುಗಿದು ನೋಡ್ರಿ ಈ ಥರ ಕಾಣಕೈತ್ರಿ ಈ ಸಲ. ಒಂದು ವಾರ ಆಯ್ತು ಅನ್ಕೋತೀನಿ, ಹುಡುಗಿ ಇಲ್ಲ. ಒಂದು ವಾರ ಭತ್ತನ ಹೋದ್ವಿ, ಮಳೆ ನಿಂತು ಬಳಕ. ಹಿಂಗಾಗಿ ಇದನ್ನ ಕಸನ ಹುಡುಕಕ್ಕಾಗಿರ್ಕಿಲ್ಲ ನಮಗೆ. ಇಷ್ಟು ಕಸ ಆಗೈತಿ ನೋಡಾಕ, ಅಲ್ಲೆಟ್ ಇಲ್ಲೆಟ್ ಬೀಳಾನ ಈ ಥರ ಅನ್ಸತೈತಿ. ಇದನ್ನೆಲ್ಲ ಇವಾಗ ಸುಟ್ಟು ಬಿಡೋದು. ಓಪ ಓ ಓ ಬಾ ಬಾ ಬಾ. ಮಳೆಗಾಲದಾಗ ಕಾಯಿಪಲ್ಲೆ ಹಚ್ಚಿದ್ದು ಬದನಿ ಗಿಡ ಹೆಂಗೆ ಹೂ ಬಿಟ್ಟದ ನೋಡ್ರಿ ಗೈಸ್ ನಮ್ಮವ್ವ. ಈಗ ಇವಕ್ಕೀಗ ನೀರು ಹಾಕ್ಬೇಕು ಪಾಪ. ನೋಡಿ ಇಲ್ಲಿ ಹೂವು ಆಗ್ಯಾವ ಮದು. ಬದನಿ ಗಿಡ ಹೂವು ಆಗ್ಯಾವ, ಎಷ್ಟೊಂದು ಆಗ್ಯಾವ. ಇಟ್ಟು ದಿನದಾಗ ಒಂದ ಬದನೆಕಾಯಿ ಆಗೈತಿ. ಇದಕ್ಕೆ ನೀರು ಹಾಕ್ಬೇಕು. ಇವು ಬೆಂಡೆಕಾಯಿ, ಬೆಂಡೆ ಗಿಡ ಆಗಿದ್ರು ಹಾಕಿದ್ರು. ಬೆಂಡೆಕಾಯಿ ಭಾಳ ಆಗಿದ್ದು ರೀ, ಪಲ್ಯ ಮಾಡಿ ತಿಂದ್ವಿ. ಏನೇನು ಹಾಕಿದ್ದು ಅದು ತೋರಿಸ್ತೀನಿ ಗಪ್ಪ ರೀ. ಬದನಿ ಗಿಡ ಇಲ್ಲಿ ಖಾಲಿ ಜಾಗ ಇರೋದು, ಇದು ಬ ಟಮಾಟಿ ಗಿಡ ಇತ್ತು ಇಲ್ಲಿ. ಟಮಾಟಿ ಗಿಡ ಅವು ಆಗಿ ಹೋದ ಕಿತ್ವಿ. ಈಗ ಅಲ್ಲಿ ಒಂದು ಐತ್ರಿ. ಇಲ್ಲೆಲ್ಲ ಟಮಾಟಿ ಗಿಡ ಇದ್ದು ಎಲ್ಲ ಕಿತ್ವಿ, ಎಲ್ಲ ಆಗಿ ಹೋಗಿದಾವ್ರ. ಒಣಗಿದ್ದು ಗಿಡ ಅವನ್ನ ಕಿತ್ವಿ. ಇವಾಗ ಈ ಥರ ಆಗ್ಯಾವ ಈಗ. ಇದಕ್ಕಿಂತ ದೊಡ್ಡ ಇದ್ದು ರೀ ಅವು. ಇಷ್ಟು ಇದೊಂದ ಗಿಡನೇ ಉಳ್ದೈತ್ರಿ ಈಗ. ಇದು ಸಣ್ಣದಿತ್ತು ಅವಾಗ, ಅದು ಅವೆಲ್ಲ ಆಗ್ಬೇಕಾರೆ. ಇವಾಗ ಇವಾಗ ಇದಾಗೈತ್ರಿ. ಇದಿಷ್ಟು ಕಾಣಿಸ್ತಲ್ಲ ಅವಾಗ ಅಷ್ಟಾಗ್ಯಾವ. ಇಲ್ಲಿ ಟಮಾಟಿ ಗಿಡ, ಇಲ್ಲಿ ಬದನಿ ಗಿಡ, ಈ ಗಿಡ ಎಲ್ಲ ಬಾದಾಗಿದಾವೆ. ಇವನ್ ಕಡ್ದು ಉಗಿಬೇಕಿನ್ನು, ಇದೆಲ್ಲ ಕಸ ಎಲ್ಲ ತೆಗಿಬೇಕಿನ್ನು.
ಇಲ್ಲಿ ಬಟಾಟೆ ಹಾಕಿದ್ವಿ, ಬಟಾಟಿ ಎಲ್ಲ ಕಿತ್ಕೊಂಡಿದ್ವಿ. ಆಮೇಲೆ ಇದೆಲ್ಲ ಇಟ್ಟು ಹುಲ್ಲ ಕಸ ಬೆಳ್ಕೊಂಡೈತಿ. ಇದನ್ನು ಕೇಳಬೇಕೇನು. ಮೆಣಸಿನ ಗಿಡ, ಮೆಣಸಿನ ಗಿಡ ರೀ, ಇವಕ್ಕೆಲ್ಲ ನೀರು ಹಾಕ್ಬೇಕಿನ್ನು. ಎಷ್ಟು ಮೆಣಸಿನ್ಕಾಯಿ ಕಾಣಿಸ್ತಾ ಇಲ್ಲೇ ಎಲ್ಲ ಮೆಣಸಿನ್ಕಾಯಿ. ಇಲ್ಲಿಂದ ಹಿಡಿದು ಅಲ್ಲಿ ತಕ ಅಲ್ಲಿ ತಕ ಇದ್ವಿ ಅವೆಲ್ಲ ಇವಾಗ ಆಗಿ ಒಂದು ಇಷ್ಟೇ ಕಾಯಿಪಲ್ಯ ಹಾಕಿದ್ವಿ ನಾವು. ಪುಟ್ಟ ಕಟ್ಗೆ ಇಟ್ಕೊಂಡು ಏನು ಮಾಡಕ್ಕೆ ನಿತ್ಯ? ಏನು ಹಚ್ಚಾಕ ಹೆಂಗೆ ಸರಿ ಗಿಮಿಚಿ ಅಲ್ಲಿ ಗಿಮಿಚಿದಂದ್ರೆ ಹೊಲದಾಗ ಅಲ್ಲಿ ಒಂದು ಕಡಿ ಹತ್ಕೋತ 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 ಬರ್ತದ ಹುಲ್ಲಿನ ಜೋಡೆ ಆ ಕಬ್ಬಿಗೆ ಹೋಕೈತದ. ಆಮೇಲೆ ನಮ್ಮನ್ನ ಕಟ್ಟಿ ಹಾಕಿ ಬಿಡ್ತಾರ ಅಜ್ಜ ಆಯಿ ಹೋಗ್ಬಿಡ್ದಕ್ಕೈತೆ ನೋಡಿ ನಮ್ಮೂರಿಗೆ. ಹಾಂ ಚೀ ಅಂತಾರೋ ಅನ್ಬಾರ್ದವ್ವ,
ಕಿ ಯಾ ಮತ್ತೇನ ಮಮ್ಮಿ?
ಶಗನದ ಚೀ ಅಂತ.
ಸಗಮ್.
ಓ ಓ ಈ ಥರ ಐತಿ. ಓನಪ್ಪ ಉಳ್ದಿರೋ ಶಗನ ಏನು ಮಾಡ್ತೀನಂತ ತೋರಿಸ್ತೀನಿ ರೀ ಗಾಯ್ಸ್. ಈ ಬದನಿ ಗಿಡಕ್ಕೆ ಹಾಕೋದು ನೋಡ್ರಿ. ಈ ಬದನಿ ಗಿಡ ಇಷ್ಟು ದೊಡ್ಡದು ಬೆಳ್ಯಾಕ ಕಾರಣನ ಈ ಸೆಗಣ. ಭಾಳ ಚಿಕ್ಕ ಚಿಕ್ಕದು ಸಣ್ಣ ಭಾಳ ಇದ್ದು ರೀ, ಇವಾಗ ಇಷ್ಟು ದೊಡ್ಡ ಬೆಳ್ಕೊಂಡ. ಒಲಿ ಇವಾಗ ಈ ಥರ ಐತ್ರಿ. ಇಷ್ಟೆಲ್ಲ ಮಾಡೋದ್ಬಿಡ್ದ ನಮ್ ನಮಗೆ ನಾವು ಹೆಂಗೆ ಕನತ್ತು ತೋರಿಸ್ತೀನಿ ರೀ. ನಾವು ಹಿಂಗೆ ಕನತು ಜಳಕ ಮಾಡಲ್ದ, ನಮ್ಮದನ್ನ ಜಳಕ್ಕಿಲ್ಲ ಅಲ್ಲ. ಎಲ್ಲ ಕೆಲಸ ಮುಗಿಸ್ಕೊಂಡು ಕೂತು ನೋಡ್ರಿ ಗೈಸ್. ಇಷ್ಟೆಲ್ಲ ಮುಗಿಸಿ ಕುಂಡ್ರಗುಡ್ದ ಅಂದ್ರೆ ಹಾಯ್ ಆಯಾ ನಾ ಮಾತಾಡ್ತೀನಿ. ಹ್ಞೂ ಇಷ್ಟೆಲ್ಲ ಕೆಲಸ ಮುಗಿಸಿ ಕುಂಡ್ರಗುಡ್ದ ಅಂದ್ರೆ ಬೇಕಾ ನನಗಿದು?
ಆಯ್ತು, ನಾ ಮಾತಾಡ್ನಾ? ಇಲ್ಲ, ನೀವೇ ಮಾತಾಡಕ್ಕೆ. ಹ್ಞೂ ಹಾಂ, ಹಾಯ್ ಹಾಯ್. ಆಯ್ತು ಆಯ್ತಪ್ಪ, ಆಯ್ತು. ಮುಗಿಸ್ಕೊಂಡು ಕುಂಡ್ರು ಅಂದ್ರೆ ನಮ್ಮ ದೊಡ್ಡವಾಗಳು ಹೊಲಕ್ಕೆ ಗೊಂಜಾಳ ಹಾಕಕ್ಕೆ ಬರುತ್ತೆ ಒದರಾಕತ್ರು. ಇವಾಗ ಅಲ್ಲಿ ಹೋಗ್ಬೇಕು ಗೈಸ್ ನಾವು. ಅರ್ಬಿದಾವು, ಇನ್ನು ಅರ್ಬಿನ ಒಗ್ದಿಲ್ಲ ನಾನು, ಟೈಮ್ ಇಲ್ಲ ಒಗ್ಯೋಕೆ. ಅದಕ್ಕೆ ಅವ್ನ ಹಂಗೆ ಬಿಟ್ಟು ಹೋಗ್ತೀವಿ. ಸಂಜೆ ಗಡ್ಸೆ ಬೇಕಾದ್ರೆ ಒಗಿತೀವಿ, ಇಲ್ಲಂದ್ರೆ ನಾಳೆ ಒಗ್ಯೋದು. ಊಟ ಮಾಡಿ ಜಳಕೆಲ್ಲ ಮಾಡಿ ಕೂತಿ ಹೋಗ್ಬೇಕು, ಕೂತಿಲ್ಲ ಹೋಗಬೇಕು. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಗೈಸ್. ಇವರೇನು ಕಪಲ್ಸ್ ಬ್ಲಾಗ್ ಅಂತ ಹಾಕಿಬಿಟ್ಟು ಇವರಷ್ಟೇ ವಿಡಿಯೋ ಮಾಡಿ ಮಾಡಿ ಹಾಕ್ತಾರೆ ಅಂತ ನಮ್ಮನ್ನು ಬೇಕೋತಿರಲ್ವ ಗೈಸ್. ಏನು ಮಾಡೋದು ಗೈಸ್, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಅವರ ಗಾಡಿ ಮೇಲೆ ಕೆಲ್ಸಕ್ಕೆ ಹೋಗ್ತಾರೆ, ಆಮೇಲೆ ಇಲ್ಲೇ ಕೆಲಸ ಮಾಡ್ತಾರೆ. ನಾವು ಎಲ್ಲರೂ ಕೂಡಿಸಿ ಇಟ್ಟಂಗಿ ಬಿಡ್ತೀವಿ ಗೈಸ್ ನಾವು. ಆವಾಗ ಆವಾಗ ದಿನ ಎಲ್ಲರೂ ಇರ್ತೀವಿ ವಿಡಿಯೋದಾಗ. ಇವಾಗ ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಅವ್ರನ್ನೂ ಈ ವಿಡಿಯೋದಾಗ ಅವ್ರನ್ನೂ ಕರ್ ತಗೊಳಕ್ಕೆ ಪ್ರಯತ್ನ ಪಡ್ತೀನಿ ಇವತ್ತು ಎಲ್ಲಿ ಬೇಗ ಬಂದರೆ. ಬಾಂಡೆ ತಿಕ್ಕಿಟ್ಟದನು ನಾನು ನೋಡಿ, ಬಾಂಡೆ ತಿಕ್ಕಿಟ್ಟದನು ಅಂತ ಹಚ್ಚಾಕೂ ನಂಗೆ ಟೈಮ್ ಇಲ್ಲ, ಹೋಗ್ಬೇಕು. ಮತ್ತೆ ಸಿಗ್ತೀನಿ ಗೈಸ್. ಅಲ್ಲ ಮತ್ತ ಮತ್ತೆ ಸಿಗ್ತಿಲ್ಲ ನಾವು, ಮತ್ತೆ ಸಿಗ್ತಿಲ್ಲ. ಅಯ್ಯೋ ಕರಿಯತ್ತ ನೋಡಿ ಹೋಗುಣ ಗಂಜಲ ಹಾಕಕ್ಕೆ. ಟೈಮ್ ಎಟ್ಟಾಗೈತೆ ಅಂದ್ರೆ ಈಗ ಇವಾಗ ಹೇಳಿದಾರ ಅವ್ರು ಹನ್ನೊಂದು ನಲ್ವತ್ತಾರು ಆಗೈತಿ ಈಗ ಹೇಳಿದಾರ. ಬೆಳಗ್ಗೆಯಿಂದ ಇಷ್ಟೇ ಆಯಿತು ಕೆಲಸ. ಇನ್ನು ಮತ್ತೆ ಹೊಲಕ್ಕೆ ಹೋಗಿ ಗೊಂಜಾಳ ಹಾಕಿ ಬರಬೇಕು, ಇನ್ನು ಆ ಕೆಲಸ ಮಾಡಕ್ಕೆ ಹೋಗ್ಬೇಕು. ಅಲ್ಲಿ ಹೋಗಿ ಸಿಗ್ತೀನಿ ಗೈಸ್. ಅವ್ರನ್ನೂ ಈ ವಿಡಿಯೋದಾಗ ತಗೋತಿದ್ನ ಖರೆ, ಧೈರ್ಯ ಇಲ್ಲ ಗೈಸ್ ನನಗೆ. ಹೇಳ್ಬೇಕಂದ್ರೆ ನಾನು ವಿಡಿಯೋ ಮಾಡೋದು ಯಾರಿಗೂ ಗೊತ್ತಿಲ್ಲ, ನಮ್ಮ ಮನ್ಯಾಗ ಅಷ್ಟೇ ಗೊತ್ತು. ಅದಕ್ಕೋಸ್ಕರ ಅವ್ರನ್ನೂ ಅವ್ರ ಧನ್ಯ ಆದರೂ ಇದನ್ನು ಕೇಳಿಸ್ತೀನಿ, ಅವ್ರನ್ನ ಮಾತಾಡ್ಸೋಕೆ ಪ್ರಯತ್ನ ಪಡ್ತೀನಿ. ಅವ್ರನ್ನಂತೂ ತೋರಿಸಲ್ಲ, ಅವ್ರಿಗೆ ಇಷ್ಟ ಇದೆಯೋ ಇಲ್ಲೋ ಮೊದಲೇ ಅವ್ರಿಗೆ ಗೊತ್ತಿಲ್ಲ ಬೇರೆ, ಅದಕ್ಕೆ ಅವ್ರನ್ನಂತೂ ತೋರಿಸಲ್ಲ. ಅದು ನೋಡೋಣ ಅಲ್ಲಿ ಹೋಗಿ ಏನಾಕತಿ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಮಾಡಿದರೆ ತೋರಿಸ್ತೀನಿ ಆಯಿತಾ. ಸಿಗ್ತೀವಿ ಅಲ್ಲಿ ಹೋಗಿ ಮತ್ತೆ. ಎಲ್ಲಿ ಹೋಗುನು? ನಡಿ, ಬಗಲಾಕನ ನಡಿ. ನೀ ಐತಕ್ಕಿರ್ತಿ, ನಾವು ಗಂಜ ಹಾಕಕ್ಕೆ ಹೋಕ್ಕು, ನೀನು ಗಂಜ ಹಾಕ್ತಿ, ನಿಂಗೆ ಹಾಕಕ್ಕೆ ಬರ್ತೈತಪ್ಪ? ಬಾ ದಾಡವ, ಗೊಂಜಾಳ ಹಾಕುದಾ ಇನ್ಮೇಲತ್ತ? ನಾಳೆ ಹಾಕಿರ ಹೊಲ ಬ್ಯಾಡ ಅನ್ಸ್ತೈತೇನು?
ನಾಳೆಗೆ ಮತ್ತೆ ನೂರ ಎಂಟು ದಗದು.
ಹ್ಞೂ
ಒಂದೇ ಮತ್ತೇನೇನು ಬರ್ತಾವ ಹೇಳಕ್ ಬರಲ್ಲ.
ಹ್ಞೂ
ಇದು ಇಲ್ಲ. ಈಗ ಹೊಡೆದ್ರು.
ಹ್ಞೂ ಹಾಕಾಕ ಬರ್ತೈತ. ಹ್ಞೂ ನೀನು ಬರ್ತೀಯ?
ನೋಡುಲ್ಲ ಏನಾಗ್ತೈತೆ.
ಕಾಲು ಚಲೋ ಇದ್ರ ಬಾ, ಅಲ್ಲಿ ನೆಳಗ್ಯಾರ ಕುಂಡೋಕೆ. ಈಗ ಆರಾಮಾಗೈತಲ್ಲ ದೊಡ್ಡವ ನಿಂಗ? ಇಲ್ಲ
ಹೋಗಿದ.
ಮೂಗಿಲ್ದಿಲ್ಲ ಅಂದ್ರೆ ಅವಾಗ ನಾಟೋದೇ ಇಲ್ಲ.
ಕೈಲೇ ಉದುರ್ಸೈತೆ.
ಹ್ಞೂ
ಮತ್ತೇನಾತಲ್ ಮತ್ತೆ.
ಕಾಣಿಸೋಲ್ಲ ನೋಡಲ್ಲಿ. ಹೆಂಗೆ ಅದಂಗೆ ಆತಳ. ಒಂದು ಒಂದು ಅಲ್ಲಿ ನಾಲ್ಕು ಹೋಗುದು.
ಮೂರು ಮೂರರ ಹಾಕೋದು.
ಹ್ಞೂ ಪಾಕಿಟ್ ಗೊಂಜಾಳ ತರ್ಬೇಕಲ್ಲ ನೀ ಸುಮ್ಮ.
ಯಾತಕ್ ಬೇಕೇವ ಪಾಕೆಟ್ ಕಡ್ಕೊಂಡು?
ಕಮ್ಗ ಬೆಳೆದಾರ ಬೆಳಿತಿತ್ತಲ್ಲ.
ಎಲ್ಲಿ ಬೆಳಿತೈತೆ ದನಕ್ ಮೇವು?
ಹ್ಞೂ
ಅದ್ರಾಗ ಒಂದಿಟ್ಟು ಕಡಲೆ ಹಾಕಕ್ಕ.
ಹ್ಞೂ ಅಲ್ಲೇ ಮನಗಿಸ್ಬಿಡುದ್ಲ ಜೋಳಿಗೆ ಒಂದು ಕಟ್ಟಿ ಬೇಕಾಗೈತಿ.
ಆಕಿಗೇನಾಗೈತೆ ಬಡಗಿ ತಗೊಂಡ್ ಎಮ್ಮಿಯಿಂದ ಅಡ್ಡಾಡಕ.
ಗುಂಡಮ್ಮದ ನೀ ಅಲ್ಲಿ ಐತಕ್ಕಿರ್ಬೇಕಲ್ಲ ಬಂದ್ಯಾಕ? ಅಲ್ಲಿ ಐತಕ್ಕಿರ್ಬೇಕಲ್ಲ ನಾತನ ಮದುಗ.
ಏನು ಬರ can ಉತ್ತಾದೈತಿ ನೋಡ, ಅದ್ರದ್ದು ಎಂತ ಅದ ಕ್ಯಾನ್ ಇದು.
ಎಲ್ಲಿ ನೆಳೈತಿ ಗಿಡ ಐತೆ ಅಲ್ಲಿ ಇಂಥ ನೆಳ ಕುಂಡ್ರ.
ಐತ್ಲೆ. ಅಲ್ಲೇ ನಡಕ ಗಿಡ ಅನ್ನೋದು ಅಲ್ಲೇ ಎಲ್ಲ ತಗೋ ಹೊಡ್ದಾರ. ಯಾಕೆ ಗಿಡಗಳು ಯಾಡ ದೂರ ದೂರ ಅದಾವ, ಜೋಳಿಗೆ ಆಟ ಕಟ್ಬೇಕಾಗೈತಿ ಬಿದ್ದು
ಬಿಸಿಲು ಒಂದು ಭಾಳ ಐತಿ. ಹ್ಞೂ ನಿಲ್ತಲ್ದ ಆಂಬಲಿಕ್ಕಿ ಅಲ್ಲಿ ಅಲ್ಲಿ ನಿಲ್ತಲ್ಲ ಆಂಬಲ್ ಬಿಸಿಲಾಗ.
ಹಾ. ನೆರಳು ಐತಿ. ನಾನು ಏನ್ ಬ್ಯಾಡ ನಾಟಿ ನೀವು ಬುಧವಾರ ನಾಟ್ಲೆ.
ಹ್ಞೂ
ಭತ್ತ ತುರ್ಕೋಬೇಕು, ಅದನ್ನ ಕುಲ್ಲ ಮಾಡಿ ಅದು ಮುಂದಿನ ಹಿಡ್ಯಾಕ ಬಿಡು ಅಂತ ನಾನು ಅದಕ್ಕೆ ಸಂಬಂಧ ಬುಧವಾರ ಅಂದ್ರು.
ಹ್ಞೂ ಹ್ಞೂ
ಕರ್ರಿ ನಾಟ್ಲೆ ನಾನು ಕರ್ದ್ರು.
ಬುಧವಾರ ಏನು ಮಾಡ್ದಲ್ಲ ಮತ್ತು ಅವ್ರು ಅದು ಹೆಂಗೆ ಏನು ಇವತ್ತು ತೆಗೆದ್ರು
ನಂಬರ್ ಅವ್ರು ಬುಧವಾರ ನೇಮ್ಸರತ್ತ.
ನಿಮಿಷರತ್ತ ಅಲ್ಲ, ಇಟ್ಟಂಗೆ ಸೀಸನ್ ಲಗಟ್ ಚಾಲ ಮಾಡ್ಬೇಕಲ್ಲ.
ಬುಧವಾರ ನೇಮಿ ಬರಂಗಿಲ್ಲ ಬುಧ. ಹಾ, ಬುಧವಾರ ಸಾಟ ಬರಂಗಿಲ್ಲ, ಬುಧವಾರ ಸಾಟ ಚಾಲು ಮಾಡಂಗಿಲ್ಲ.
ಹ್ಞೂ
ಇವ್ರು ಬುಧವಾರ ಈಗ ನೇಮ್ಸ್ರತ್ತ.
ಕಾಳು ಬುಧವಾರ ಹಾಕೋಂಗಿಲ್ಲ.
ಫಂಕ್ಷನ್ ಆಗೈತೆ ಅಂತ ಮಾತ.
ಹ್ಞೂ
ಮತ್ತೆ ಇನ್ನೇನು ಹೇಳ್ಯವ ಕೇಳಿನೆಲ್ಲ ಬುಧವಾರ ಹಾಕಿದ್ರ ಗೊಂಜಾಳ ನಾಡ್ದಲ್ ನೋಡತ್ತ ಅಂದಾರ ನೋಡ್ ಮತ್ತೆ.
ಏನ ಏನು ಐನಿ
ಗೊಂಜಾಳ ಹಾಕಿದ್ರ ಗೊಂಜಾಳ ಬುಧವಾರ ದಿನ ಹಾಕಿದ್ರ ನಾಟಲ್ ನೋಡೋಣ.
ಬುಧವಾರ ಹಾಕಿದಕ್ಕೆ ನಾಟ್ಲಿಲ್ಲ ಅಂತಾರ, ಮತ್ತು ಅದಕ್ಕೆ ಬಿಡ್ಬೇಕಲ್ಲ.
ಬ್ಯಾಡ ಏನು ಕೇಳಲ್ಲ ಅವ್ರು.
ಹ್ಞೂ ಇರಾತಕ್ ನಡಿ, ಮತ್ತೆ ಏನು ಮಾಡ್ದೇನು ಹಾಕು.
ಅದಕ್ಕೆ ಸರಿ ಸರಿ ಅನ್ನಕತ್ರ.
ಹ್ಞೂ ಗ್ಯಾನ್ ಉಗ್ದಿಲ್ಲ ಇನ್ನೇನ ಇನ್ನ.
ನಾನು ಇರ್ಲಿ ಇನ್ನ ನಾನು ಒಂದ್ ಎರಡು
ಗೊಂಜಾಳ ಹಾಕುದ್ರ ಜೋಡೆ ನನ್ನ ಕಸ ಒರ್ಸೋದಂದ್ರೆ ಹೆಂಗ?
ಅದ್ರ ಜೋಡಾನ ಆರ್ಸ್ಬೇಕತ್ತ.
ಹ್ಞೂ
ಸಾಲ ಹಾರ್ಸೋದು ಯಾವಾಗ, ಸಾಲ ಹಾಕಿ ಯಾವಾಗ ಎಳ ಕುಂಡುದನ್ನ ಕುಂಡುದ ರಗಡ ಆಗಿರ್ತೈತಿ.
ಹ್ಞೂ ಇವಾಗ ಆರ್ಸೋದು ಇನ್ನೇನು ಇದೇನು ಹಿಂದೇನು ಮುಗಿದಿಲ್ಲ. ಮದು ನೀ ಏನು ಮಾಡಾಕೈತೆ? ನಾ ಮುಚ್ಚಾತನು ನೀನು ಮುಚ್ಚಾಕೈತೆಪ್ಪ.
ಹ್ಮ್
ಈ ಥರ ಕಾಳು ಹಿಂಗೆ ಹಾಕೊಂಡು ಬಾ.
ಈ ಕಾಳು ಹಾಕಿದಕ್ಕ ಭೂಮಿ ಕುಂಡ್ಲಿ.
ಹ್ಞೂ
ಇನ್ನ ಅವು ಬತ್ತ ತೂರ್ಕೊಂಬಂದ ಅದನ್ನ ಹಾಕೋದ್ ಕುಂಡಾಕ್ ಬರ್ತೈತಿ ಅಂತ ಹೇಳೋದು. ಅಪ್ಪತ್ ಮುಂಜಾನೆ ಹೋಗಿ ತಂಪತ್ನ್ಯಾಗ ಆರು ಹತ್ತು ಗಂಟೆಗೆ ಅದ್ರ ಮನಿಗೆ ಹೋಗು.
ಹ್ಞೂ ಮೊದಲು ಅಲ್ಲೇ ತೊಗೊಂಡು ಕೂತಿರ ನನಗೂ ಚೆ ಟೆನ್ಷನ್ ಇರ್ತಿರ್ಕಿಲ್ಲ. ಗಪ್ ಹಾಕ್ತೀನಿ ಚಂದಂಗೆ.
ಕುಂಡು ಹಂಬರ್ಲಿಲ್ಲ, ಕುಂಡು ಹಂಬರ್ಲ ಎಲ್ಲಿ ನಾವು.
ಈಗ ನೋಡ್ಲಾ ಆಕಿ ನಾನು ನಾನು ಹಿಂದಿಂದ ಹೆಂಗೆ ಬಿಬ್ರಾತ ನೋಡಲ್ಲಿ ನೋಡು.
ತಂಪೈತಿ ಬ ಗಾಳಿ ಮಾಡೋದಕ್ಕೆ ಯಾಕೋ ತಂಪು ಹಾಕೈತಿ.
ತಂಪು ತಂಪು ಐತ್ಯಾ?
ಹ್ಮ್
ಆದ್ರೆ ನೋಡ್ಲಾ ಕೈ ಎಲ್ಲ ಹೆಂಟಿಯಾಗೆಲ್ಲ ಹೆಂಗೆ ಬಿದ್ಕೋತ ಬರತ್ತ.
ಓ ಅಯ್ಯ ಅದ್ನಿ ಏನ್ ಏನ್ ಬಾಯ್ ಏನ್ ಹದ್ರ ಉದುರ್ಸಾಕೈತಿ ಇನ್ನು.
ಐತಿ ಕುಂಡಿರ್ತೀವಿ ನೀವು ನಡಿ. ಇಲ್ಲಿ ಹೊಲ್ದಾಗನ ಈ ಥರ ಜೋಳಿಗೆ ಕಟ್ಟಿ ಮನಗಿಸಿ ಬಿಡೋದು ಮೊದಲು. ಪಾಪ ಮನ್ಕೋತಿ ಈಗ. ಏನು ಮಮ್ಮಿ? ಬಾ ಬಾ ಬಾ. ಮದು ನಾ ಮುಂತೆ. ಹ್ಞೂ ತುಂಬ ಕುಡಿ ಮೊದಲು. ಹ್ಞೂ ಸಾಕ ತಗೋ ಮಾಮ ಮೊಸರ ತಗೋ. ನೀನು ಉಣ್ತಿ? ಹ್ಞೂ ತಗೋ. ಏನು ತಗೋ ನಿಮ್ಮ ಮುನ್ನಿ. ಏನಪ್ಪ ಹೋಗುನ್ ತಗೋ ಮಾಮೂನ ಮೊದಲು.
ಆಗೈತ್ರಿ ಎಲ್ಲಾರು ಬಾ.
ಬಿಟ್ಟು ಬಂದಿ ಸಾಲಿಂದ? ಏ.
ಏನ್ ಮಾಡ್ಕೊಂಡೈತ್ ನೋಡ್ ಸುತ್ತ.
ಬಂದೈತೇನದ?
ಕಾಲ್ ಸಿಕ್ಕೊಂಬಿಟ್ಟೈತ್ರಿ, ಅದಕ್ಕೆ ಹಂಗ ಮಾಡಾಯ್ತ್ರಿ.
ಬರ್ರಿ. ಅಲ್ಲಿ ಬುಟ್ಟ್ಯಾಗ ಐತಿ ನೋಡ, ಅಲ್ಲೇ ಕಾಣತೈತಿ ನೋಡ.
ಇದು ಗೊತ್ತಾಗಿಲ್ಲ ಅಲ್ಲಿ.
ಅಲ್ಲಿ ನೋಡ, ಅಲ್ಲಿ ಕಾಣತೈತಿ ನೋಡ.
ಬರ ಇದು.
ಹ್ಞೂ, ಅದ.
ನೀವು ಅದೇ ಚಿಕ್ಕ ಬಂದಿರಲ್ಲ.
ತಿಕ್ಕೊಂಬಂದಿಟ್ಟೇನು ಹರಿ ಹೊತ್ತು ಕೊಡು ಚೆನ್ನಾಗಿ ಗುಟ್ಗ.
ಮಮ್ಮಿ, ನನಗೆ ಬಿಸ್ಕಿಟ.
ಹ್ಞೂ. ಬಿಸ್ಕಿಟ್ ಇಲ್ಲ ಬಾಯಿ, ಬಿಸ್ಕಿಟ್ ಅದು ನೀನು ತಿಂದಿದ್ದು.
ಮಮ್ಮಿ.
ವಾ.
ಮಮ್ಮಿ.
ವಾಪ, ಬೂ ಹಾಕಿಟ್ಟೇನು ಕುಡಿಯಲ್ಲಿ.
ಯಾ. ಏನಾಯ್ತು?
ಹ್ಞೂ.
ಹಾಕೋತೀನಿ ಈ ಕೂಡ.
ಆಚೆ ಕಡೆ ದಪ್ಪ. ಹ್ಞೂ, ನೀ ಕುಡಿಯಪ್ಪ ಮಧು. ಹ್ಞೂ, ಕುಡಿ ಅದನ್ನ. ಮಧು, ಸಾಕು ಬಿಡಿ, ಸಾಕು ಬಿಡಿ ಎಲ್ಲ. ನೆ ಅಯ್ಯೋ, ಸಾಕು ಬಿಡು, ಸಾಕು ಬಿಡು, ಸಾಕು ಸಾಕು. ಚೆನ್ನಾಗಿ ಒರ್ಸ್ಕೊ. ಉದ್ದು, ಹಾಂ, ಉದ್ದು ಶಾನೆ ಭಾಳ ನಮ್ಮದು ಹುಲಿ ಹೋತ್ವಾ. ಇನ್ನಟ್ ಐತೆ ನೋಡಿ, ಇನ್ನಟ್. ಹಾಂ ರೀ, ಒರ್ಸ್ರಿ ಒರ್ಸ್ರಿ ಒರ್ಸ್ರಿ. ಇನ್ನಟ್ ಐತೆ ನೋಡಿ ಅಲ್ಲಿ, ಬಾಯಿಗೆ ಐತೆ ನೋಡಿ, ಬಾಯಿಗೆ ಚಿನ್ನ, ಬಾಯಿ ಬಾಯಿಗೆ. ಬಾಯಲ್ಲಿ ನಾನು ಇನ್ನಟ್ ಒರೆಸ್ತೀನಿ ಡಿ. ಹೋತ್ವಾ? ಕೊಂಡು ತಾಕ್ ಕೊಡ್ತೀನಿ. ಹ್ಞೂ, ಕೊಡ್ತೀನಾ? ಸಾಕಷ್ಟು ಕುಡಿಬಿಟ್ಟು. ನಮ್ಮ ಪುಟ್ಟಗೆ ಅದನ್ನ ಕೊಡು ಇದನ್ನ ಕೊಡತ್ತೆ ಇಲ್ಲೇ ಕೂತ ಹೇಳೋದು ನೋಡ್ರಿ. ನನಗಂತೂ ಫುಲ್ ಬ್ಯಾಸ್ರ ಬಂದೈತಿ, ಎದ್ದು ತೊಗೊಳಕ್ಕೂ ನನಗೇನಾಗ್ತಿಲ್ಲ. ಇವಾಗ ಅನ್ನ ಅಟ್ ಮಾಡಿಬಿಟ್ಟು ಅದನ್ನ ಬುಟ್ಟಿ ಕೊಡ್ಬೇಕು. ನಮ್ಮ ಮನ್ಯಾನವ್ರು ಬಂದ್ರೆ ತೋರಿಸ್ತೀನಿ ಗೈಸ್.
ಇದೆ ಮಮ್ಮಿ ಇದಕ್ಕ
ಹ್ಮ್ ಏನದ
ಹಾಂ, ಒಲಿ ಮೇಲೆ ಅನ್ನ ಮಾಡಾಕಿಟ್ಟೀನಿ.
ಅನ್ನ ಬರಕಿತ್ತು.
ಹಿಂಗೆ ಆತ ಆತರ. ಹ್ಮ್
ಆ ಪಟ್ಟಿ.
ತಗೋ ನೀಟ್ ಕುಡಿ. ಕುಡ್ಲೆ ನೀಟ, ಭಾಳ ತಂಪೈತಿ ಅದು. ಬಂದಳು ನಮ್ಮ ಗುಂಡ ಮುದುವರು.
ಚಲ್ತಾ ಆಕೆ ಕೇಕ್ ಬೇಡ.
ಹ್ಞೂ, ಹೊತ್ತು ಮುಳುಗಿತ್ತು ಬಿಡು, ಸಂಜೆಗೆ ತಂಪನ್ಯಾಗ ಕುಡ್ಸೋದು ಬೇಡ.
ಹಿಡಿ ಹಿಡಿ ಕುಡಿದು ಹೋಗಿ ಬಡ ಬಡ.
ತಂಪು ಭಾಳ ಐತಿ ಅದನ್ನ ಕುಡಿಯಾಕ ಬರುವಾತ. ಸಾಕಪ್ಪ, ಕುಡಿಬಾರ್ದು ನೀವು. ಸಾಕು ಸಾಕು ಸಾಕಾ ಆತ ಸಾಕು.
ನಾಯಿ ನೀ ಬಾಜ ತಮ್ಮ ಮತ್ತೆ ಬನ್ನಿ.
ನಿಮ್ಮ ಮುಂದೆ ನಾವು ಕುಡಿದ್ರ ಬಿಟ್ಟಿರಿ ನೀವು ಕುಡಿದ. ಕೊಡ್ತೀನಿ ತೆಗಿ. ಸರಿ ಆತ, ಸರಿ ತಗೋ ಇಡಿ.
ಕರಿಕೆಲ.
ಹಿಂಡಿರಿ ನೀವು ಹೋಗಿ ಕುಡ್ದ ಏನು ಅನ್ನತ್ತೀರ?
ಕರಗ್ತೈತಿ ಹಿಂಗ ಈಗ.
ಇನ್ನೂ ಅದ್ರಾಗನದೀರಿ ನೀವು?
ಇಲ್ಲ, ಕರಿಗೈತಿ.
ಇನ್ನೂ ಅದ್ರಾಗ ಅದೀರಿ ಕುಡಿ, ಇನ್ನೂ ಅದನ್ನ ಕುಡಿದು ಮುಗಿಸಿವಾರ ನೀವು.
ಅದೇನ್ ಹಂಗ ಹಿಡ್ಕೊಂಡ್ ಕೂತಿದ್ದೀನಿ?
ಹಂಗ ಸುಮ್ ಈಗ ನೀ ಬರ್ತಕ್ಕ ಅಂತೇಳಿ ಹಂಗ ಐತ್ಲೆ ಇದ. ಇದನ್ನ ವಿಡಿಯೋ ಎಂಡ್ ಮಾಡ್ಬೇಕಲ್ಲ, ಬರೀ ನಮ್ಮನ್ನ ನೋಡಿ ನೋಡಿ ಬೇಸರ ಆಕೈತಿ.
ಬಾಯ್.
ನಾ ವಿಡಿಯೋನ ಚಾಲೂ ಮಾಡಿಲ್ಲ.
ಥೂನು ಹಂಗ್ಯಾಕೆ ಹಿಡ್ಕೊಂಡ್ ಕೂತಿದ್ದಿ ಮತ್ತೆ ಸುಳ ನಡಿ.
ಎಲ್ಲಿ ಏನಲ್ಲಿ ಇಲ್ಲ ಅಣ್ಣನ ಆಗಿಲ್ಲಿನ ಹೆಂಗ
ಏನ್ ಮಾಡತ್ತೀನಿ? ಐತ್ಲೇ ಇದೆ ಅಣ್ಣ.
ಅದನ್ನು ಯಾರೇ ಹೊತ್ತಿಂದ.
ಆಕೆ ನೋಡಿ ಕೊಡಿಸ ಕೊಡಿಸ. ಹನ್ನೆರಡು ಗಂಟೆಗೆ ಹೋಗಿ ಆರು ಗಂಟೆಗೆ ಬಂದ್ರಿ.
ಹ್ಞೂ,
ಏನು ಮಾಮ ಉಂಡಿಲ್ಲ ಆಮೇಲೆ
ಮುಂಡ ಹೋಗಿದ್ದಲ್ಲ.
ಹನ್ನೆರಡು ಗಂಟೆಗೆ
ಹ್ಞೂ, ಅವಾಗನ ದಗದಾಗಿತ್ತು ನಮ್ದ. ಕೂತಿದ್ದು ನಾ ಇನ್ನು ಉಗ್ಯಾನ ಉಗ್ಯಾನ ಉಗುದಿಲ್ಲ, ಅದನ್ನ ಬಿಟ್ಟದು. ಅದ ಅದನ್ನ ಉಗಿದು ಇನ್ನೇನು ಕುಂಡಿರ್ತಿದ್ದು ದಗದಾಗಿತ್ತು. ಸಂಜೆ ಪುಟ್ರನ್ ಕರ್ಕೊಂಬಂದ್ರೆ ಆಗಿತ್ತು. ಬೇಡ ಒಟ್ಟೊಟ್ಟಿಗೆ ಒದಿರ ಗೊಂಜಾಳ ಹಾಕಾಕ ಬರ್ರಿ ಅಂತೇಳಿ ನಾವು ಉಗಿದು ಅರ್ಬಿ ಅಲ್ಲೇ ಬಿಟ್ಟು ಅದು ಊಟ ಮಾಡಿ ಹೋದಿಲ್ಲ.
ಏನೋ ಇಲ್ಲ.
ಇವತ್ತಿನ ವಿಡಿಯೋ ಇಷ್ಟಿತ್ತು ನೋಡ್ರಿ. ಬೆಳಗ್ಗೆಯಿಂದ ಸಂಜೆ ಸಂಜೆವರೆಗೂ. ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೆನ್ನಾಗಿರಿ, ಸೇಫಾಗಿರಿ, ಎಲ್ಲರಿಗೂ ಒಳ್ಳೇದಾಗಲಿ. ಬಾಯ್ ಮಾಡಿ, ಬಾಯ್ ಬಾಯ್ ಮಾಡ್ಬಿಟ್ರಿ.
ಇದು.